ಎಲ್ರಿಗೂ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ.
ಬಿಗ್ ಬಾಸ್
ವರ್ಷಕ್ಕೊಂದ್ಸಲ ಎಲ್ಲರೂ ಕಾದು ನೋಡುವಂತ ಶೋ.
ನನಗೆ it was a huge game changer.
I think life's best decision ನಾನು ಬಿಗ್ ಬಾಸ್ ಅಲ್ಲಿ ಕಂಟೆಸ್ಟೆಂಟ್ ಆಗಿ ಹೋಗಿದ್ದು.
ಬಿಗ್ ಬಾಸ್ ನಾನು ಸಿಕ್ಕಾಪಟ್ಟೆ ಗಳಿಸಿದೀನಿ.
Which I am very grateful to be a part of it.
After Bigg Boss ನನ್ ಮಗಳು ನಿಮ್ ಹಾಗಾದ್ರೆ ಸಾಕು ಅಂತ ಆ ಮಾತು ಕೇಳಿದ ತಕ್ಷಣ ನನ್ಗೆ ಬಹಳ ಖುಷಿ ಆಯ್ತು.
ಬಿಗ್ ಬಾಸ್ ಹೋಗಿ ಬಂದ್ಮೇಲೆ ಒಂದು ಲಕ್ಷ ಒಂದು ಕೋಟಿ ಜನ ಗುರ್ತಿಡಿತಾರೆ.
ಬಿಗ್ ಬಾಸ್ ಇಂದ ನೀವು ಆ, ಗಲ್ಲಿ ಗಲ್ಲಿಲಿ, ಹಳ್ಳಿ ಹಳ್ಳಿಯಿಂದಲೂ ಕೂಡ ತುಂಬಾನೇ ನನ್ನ ಇಷ್ಟಪಡ್ತಾ ಇದ್ರು.
ಇನ್ನಷ್ಟು ಸಿನಿಮಾ ಮಾಡಬೇಕು, ಇನ್ನಷ್ಟು ಕೆಲಸ ಮಾಡಬೇಕು, ಇನ್ನಷ್ಟು ಜನರಿಗೆ ಹತ್ರ ಆಗಬೇಕು ಅಂತ ಆಸೆ ಪಟ್ಟವನಿಗೆ ಆ ಆಸೆನ ಈಡೇರಿಸಿದಂತಹ ಒಂದು ವೇದಿಕೆ ಅಂತ ಹೇಳ್ಬೋದು.
ನನಗೆ ಯಾವ್ದಾದ್ರು ಒಂದೇ ಒಂದು ಶೋ ಹೆಲ್ಪ್ ಮಾಡಿದೆ, ಒಂದು ಜಾಗ ಮಾಡ್ಕೊಟ್ಟಿದೆ ಅಂತ ಅಂದ್ರೆ ಅದು ಬಿಗ್ ಬಾಸ್. ನಾನು ಅದನ್ನ ಎಲ್ಲಾ ಸ್ಟೇಜ್ ಅಲ್ಲೂ ಹೇಳ್ತೀನಿ, ನಾನು ಯಾವಾಗ್ಲೂ ಅದಕ್ಕೆ ಗ್ರೇಟ್ಫುಲ್ ಆಗಿರ್ತೀನಿ.
ಬಿಗ್ ಬಾಸ್ಗಿನ ಮುಂಚೆ ಒಬ್ಬ ಆಕ್ಟರ್ ಆಗಿ, ಒಬ್ಬ ನಟಿಯಾಗಿ ಮಾತ್ರ ಜನಕ್ಕೆ ನಾನು ಪರಿಚಯ ಇದ್ದೆ. So that has made a lot of difference in my life.
ಹೊಸ ಅಧ್ಯಾಯ ಅಂತ ಶುರು ಮಾಡಿದ್ರು, ನನ್ನ ಲೈಫ್ನ ಹೊಸ ಅಧ್ಯಾಯ ಆಗಿ ಕೂಡ ಬಿಗ್ ಬಾಸ್ ಹೊರಹೊಮ್ಮಿದೆ ಅಂತ ಹೇಳ್ಬೋದು.
ಬಿಗ್ ಬಾಸ್ಗೆ ಹೋದ್ರೆ ನೆಗೆಟಿವ್ ಆಗುತ್ತೆ ಅನ್ನೋ ಒಂದು ಭಯ ಕೆಲವರಲ್ಲಿ ಇರುತ್ತೆ. ಬಟ್ ನಾನು ಹಂಡ್ರೆಡ್ ಪರ್ಸೆಂಟ್ ಶೂರ್ ಆಗಿ ಹೇಳ್ತೀನಿ, ನಾವು ಹೇಗಿದ್ದೀವೋ ಅದನ್ನ ಹಾಗೆ ತೋರಿಸ್ತಾರೆ.
ಒಬ್ಬ ಕಲಾವಿದೆಯಾಗಿ ಇಷ್ಟು ವರ್ಷ ಚಿತ್ರರಂಗದಲ್ಲಿ ಇದ್ದು ನಂತರ ಆ ಬಿಗ್ ಬಾಸ್ನಲ್ಲಿ ಇದ್ದಂಥ ನೂರು ದಿನ ಇದೆಯಲ್ಲ, ನೆನಪಿನಲ್ಲಿ ತುಂಬಾ ಗಾಢವಾಗಿ ಉಳಿಯುವಂತಹ ಒಂದು ನೆನಪುಗಳು ಏನಾದಿದ್ರೆ ಅದು ಬಿಗ್ ಬಾಸ್ ಅನ್ಸುತ್ತೆ.
ಬಿಗ್ ಬಾಸ್ ಮನುಷ್ಯನಿಗೆ ಒಂದು ದೊಡ್ಡ ಎಕ್ಸ್ಪೀರಿಯನ್ಸ್. ಯಾವುದೇ ಒಂದು ನೆಟ್ವರ್ಕ್ ಇಲ್ದೇನೆ ಒಂದು ಪ್ರಪಂಚದೊಳಗೆ ಹೋಗೋದಿದೆಯಲ್ಲ, ಆ ಪ್ರಪಂಚದಿಂದ ನಾವ್ ಏನ್ ತಗೊಂಬಂದ್ವಿ ಅಂತ ಐತಲ್ಲ, ಅದು big boss.
If at all ನಾ ಬಿಗ್ ಬಾಸ್ ಅಲ್ಲಿ ಏನ್ ಮಿಸ್ ಮಾಡ್ಕೊಳ್ತೀನಿ ಅಂದ್ರೆ, it is definitely the weekend episode.
Weekend weekend Sudeep ಸರ್ಗೆ ಸಿಕ್ಕಾಪಟ್ಟೆ ಕಾಯ್ತಾ ಇದ್ವಿ.
ಬಿಗ್ ಬಾಸ್ಸೇ ಒಂದು ತೂಕ ಆದ್ರೆ ಮತ್ತೊಂದು ತೂಕ ಅದನ್ನ ನಡೆಸ್ಕೊಡುವಂತ ಸುದೀಪ್ ಸರ್.
ಇಡೀ ಇಂಡಿಯಾ ಬಿಗ್ ಬಾಸ್ ಹೋಸ್ಟ್ಗಳಲ್ಲಿ is one of the best host. ಅವ್ರ ಥರ ಹೋಸ್ಟ್ ಇನ್ಯಾರು ಬರಕ್ಕೆ ಸಾಧ್ಯನೇ ಇಲ್ಲ.
ಅಷ್ಟು ಪೇಷನ್ಸ್ ಇಂದ ಅವ್ರು ನಿಂತು ನಮ್ಮನ್ನೆಲ್ಲ ಕೂರಿಸಿ ಮಾತಾಡ್ತಾ ಇದ್ರು.
ಸುದೀಪ್ ಸರ್ ಹೇಳೋ ಮಾತುಗಳು ಬರೀ ಬಿಗ್ ಬಾಸ್ ಆಟಕ್ಕೆ ಸೀಮಿತವಾಗಿರಲಿಲ್ಲ, ಅದು ನಮ್ಮ ಜೀವನದ ಪ್ರತಿಯೊಂದು ಹಂತ ಹಂತದಲ್ಲೂ ಇನ್ನಷ್ಟು ಜಾಸ್ತಿ ಮಾಡುತ್ತೆ.
ಬಿಗ್ ಬಾಸ್ ಸುದೀಪ್ ಸರ್ ಇಲ್ಲದೆ ಚೆನ್ನಾಗೇ ಇರೋ ಇಮ್ಯಾಜಿನ್ ಕೂಡ ಮಾಡ್ಕೊಳಕ್ಕಾಗಲ್ಲ.
ನನ್ನ ಲೈಫ್ನಲ್ಲಿ ಯಾವತ್ತೂ ನೆನ್ಪಿಟ್ಕೊಂತೀನಿ.
ಈ ಲೆವೆನ್ ಸೀಸನ್ಸ್ ನ ಕಂಪ್ಲೀಟ್ ಮಾಡೋದು ಅಂದ್ರೆ ನಿಜವಾಗ್ಲೂ ತಮಾಷೆನೇ ಅಲ್ಲ.
Sudeep sir, waiting for Bigg Boss season twelve.
So I am waiting for this season of Bigg Boss and also for Sudeep sir to host Bigg Boss.
ಸಿಕ್ಕಾಪಟ್ಟೆ ಎಕ್ಸೈಟ್ ಆಗಿದ್ದೀನಿ.
Sudeep sir, we love you.
Sudeep sir, we love you.
ಆರೋಹಣ ಕ್ರಮದಲ್ಲಿರಲಿ ನಿಮ್ಮ ಆಯಸ್ಸು, ಅವರೋಹಣ ಕ್ರಮದಲ್ಲಿರಲಿ ನಿಮ್ಮ ವಯಸ್ಸು, ಯಾವತ್ತೂ ಕಡಿಮೆ ಆಗದೆ ಇರಲಿ ನಿಮ್ಮ ಹುಮ್ಮಸ್ಸು. ಬಿಗ್ ಬಾಸ್ ಮನೆಗೆ ನೀವೇ ನಿಜವಾದ ತೇಜಸ್ಸು.